ಗೊತ್ತಿಲ್ಲ, ನನ್ನ ಕೈಗಾದ್ರು ಕೈ ರುಚಿ ಎಲ್ಲರಿಗೂ ಇಷ್ಟ ಆಗೋದು.
ಹ್ಮ್
ನಮ್ಮ ಅದಕ್ಕೆಲ್ಲ ಕಾರಣ ನಮ್ಮ ಮನೆಯವ್ರೆ. ನಾನು ಹದಿನೇಳು ವರ್ಷನಾಕಿ ಲಗ್ನ ಆಗಿ ಬಂದಿದ್ದೀನಿ, ಏನೂ ಬರ್ತಿರ್ಲಿಲ್ಲ, ಇಲ್ಲೇ ಬಂದೆಲ್ಲ ಕಲ್ತಿದ್ದೀನಿ.
ಹಾ
ನಾ ಏನೇ ಮಾಡಿದ್ರು ಅವ್ರು ಇಷ್ಟಪಟ್ಟು ತಿಂದಿದ್ದಾರೆ, ಅದಕ್ಕೆ ನಾ ಮುಂದುವರೆದಿದ್ದೀನಿ.
ಹಾ ರೀ.
ಗೋಧಿ ಹಿಟ್ಟ, ತುಪ್ಪ, ಅಂಟ ಮತ್ತೆ ಡ್ರೈ ಫ್ರೂಟ್ಸ್ ಇದೆಲ್ಲ, ಬೆಲ್ಲ ಇದೆಲ್ಲ ಹಾಕಿ ನಾನು ಒಂದ್ ಸ್ವೀಟ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅದು ಅವ್ರು ತುಂಬಾ ಇಷ್ಟಪಟ್ರು, ಅದಕ್ಕೆ ನಂಗೆ ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ.
ಓಹೋ
ಇವಾಗ ಕೊತ್ತಲ ಬಸವೇಶ್ವರ ಪ್ರಸಾದ ನಾನೇ ಮಾಡ್ತಾ ಇದ್ದೀನಿ,
ಕುಡಿದ್ರಿ?
ಗುಡಿದ ಪ್ರಸಾದ ನಾನೇ ಮಾಡ್ತಾ ಇದ್ದೀನಿ. ನನಗೆ ಬಂದಿದೆ ಅದು ಮಾಡೋದು.
ಹತ್ತು ಸಾವಿರ ರೂಪಾಯಿ ಪ್ರೈಸ್ ಕೊಡಿ.
ಹತ್ತು ಸಾವಿರ ರೂಪಾಯಿ ಪ್ರೈಸ್ ಕೊಟ್ಟು ನನಗೆ ಇದು ಮಾಡಿ ಬಹುಮಾನ ಮಾಡಿದ್ದಾರೆ. ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾವ, ಪುನಾ ಹೋಗ್ತಾವ, ಬಾಂಬೆ ಹೋಗ್ತಾವ, ಎಲ್ಲ ಸೋಲಾಪುರ ಹೋಗ್ತಾವ, ತಗೊಂಡ್ ಹೋಗ್ತಾರ ಜನರು, ಬೀದರ್ ಹೋಗ್ತಾವ.
ಓಕೆ.
ಮತ್ತೆ ಇಲ್ಲಿ ಯಾರು ರಿಲೇಟಿವ್ಸ್ ಇದ್ದಾರ ಅವ್ರವ್ರ ಅವ್ರ ಊರಿಗೆ ಕರ್ಕೊಂಡ್ ತಗೊಂಡ್ ಹೋಗ್ತಾರ, ಇಷ್ಟಪಟ್ಟು ಒಯ್ತಾರ.
ಗ್ರಾಮ ಅಂತಕ್ಕಂಥದ್ದು. ಇಲ್ಲಿ ಒಬ್ಬ ಉದ್ಯಮಿ ಆ, ನಿತಿನ್ ಶಾ ಅವರ ಪತ್ನಿ ಒಂದು ಹೆಣ್ಣಾಗಿ ಬರೀ ಅಡುಗೆ ಮನೆಗೆ ಸೀಮಿತವಾಗದೆ ಆ ಅಡುಗೆ ಮನೆಯನ್ನ ಒಂದು Cloud ಕಿಚನ್ ಆಗಿ ಆ, ಆ, ರೂಪಿಸಿದ್ದಾರೆ. ಅವರು ಸಾಮಾನ್ಯರಲ್ಲ, ಅವರ ಒಂದು ಕೈಯಿಂದ ಮಾಡಿರ್ತಕ್ಕಂಥ ಅಡುಗೆ ಆ, ಬಹುಶಃ ಆ, ನಾವು ಯಾವ್ಯಾವ ಕಂಟ್ರಿಯನ್ನ ಊಹಿಸ್ತೀವಿ ಆಯಾ ಕಂಟ್ರಿಗೆಲ್ಲ ಹೋಗುತ್ತೆ. ಸೊ ಅವರ ಆ, ಒಂದು ಈ Cloud ಕಿಚನ್ಗೆ ನಾವು ಬಂದಿದ್ದೀವಿ. ಆ, ಇದು ಲೇಟೆಸ್ಟ್ ವರ್ಡ್ Cloud ಕಿಚನ್. ಆದ್ರೆ ಇವರು ಶುರು ಮಾಡಿದ್ದು Cloud ಕಿಚನ್ ವರ್ಡ್ ಬರೋದಕ್ಕಿಂತ ಮುಂಚೆನೆ. ಸೊ ಆ ರೀತಿಯಾದಂಥ ಒಂದು ಸಾಧನೆ, ಆ, ಒಂದು ಮೋಟಿವೇಶನ್ ಅಂತ ನಾವು ಹೇಳ್ಬೋದು. ಸೊ ಆ ಮೇಡಮ್ ಅವ್ರನ್ನ ಭೇಟಿಯಾಗೋದಕ್ಕೋಸ್ಕರ ಬಂದಿದ್ದೀವಿ. ಬನ್ನಿ, ಅವರ ಈ Cloud ಕಿಚನ್ಗೆ ನಾವು ಎಂಟ್ರಿ ಮಾಡ್ತಾ ಇದ್ವಿ. ಸರ್ ನಮಸ್ಕಾರ ರೀ. ಆ, ಉದ್ಯಮಿಗಳು ಆ, ನಿತಿನ್ ಶಾ ಅವರು.
ನಮಸ್ಕಾರ.
ಸೊ ಅವರ ಆ, ಧರ್ಮಪತ್ನಿ, ಸರ್ ನಿಮ್ಮ ಧರ್ಮಪತ್ನಿಯವರು ಒಂದು Cloud ಕಿಚನ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಲೇಟೆಸ್ಟ್ ವರ್ಡ್ ಇದು Cloud ಕಿಚನ್. ಹ್ಮ್ ಸೊ ಯಾವ ರೀತಿ ಏನು ಅಂತ.
ಅವ್ರ ಅವ್ರ ಜೊತೆಗೆ ಅವ್ರು ಎಲ್ಲ ಕ್ಲಿಯರ್ ಹೇಳ್ತಾರೆ ಚೆನ್ನಾಗಿ ನಿಮಗೆ.
Right sir, right sir, right sir.
ನಾವು ಅವ್ರಿಗೆ ಅಸಿಸ್ಟ್ ಮಾಡ್ತೀವಿ ಅಷ್ಟೇ.
ಈಗ ಈಗ ನಡೆದ ಏನು ಸರ್ ಇದೆಲ್ಲ?
ಹಾ, ನಡ್ತದೆ ಈಗ.
ಮೇಡಮ್ ಜಿ ನಮಸ್ಕಾರ ರೀ.
ನಮಸ್ತೆ ಸರ್.
ಏನ್ ನಡೆದ್ರಿ? ಅವು ನಿಂಬಿಕಾಯಿ ರೀ, ನೆಲ್ಲಿಕಾಯಿ?
ಅಲ್ಲ ಸರ್, ನೆಲ್ಲಿಕಾಯಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತೀನಿ ನಾನು.
ಓಕೆ.
ಹಾ, ತುಂಬಾ ಕೇಳ್ತಾರೆ ಜನ ಎಲ್ಲ, ತುಂಬಾ ಇಷ್ಟಪಡ್ತಾರೆ.
ಹ್ಮ್
ಮಾಡಿದ್ದು ಇದೆ, ನೀವು ನೋಡಿ ಟೇಸ್ಟ್ ಮಾಡಿ.
ಇದು ನಿಮ್ದು ಕಿಚನ್ ರೇ ಏನ್ ಬಿಸ್ನೆಸ್ ಕಿಚನ್ ರೀ?
ಕಿಚನ್ ನನ್ನ ಕಿಚನ್, ಬಿಸ್ನೆಸ್ ಕಿಚನ್ ಇಲ್ಲಿ ನೂರ್ ಮಂದಿ.
ಅಲ್ರಿ, ಎಲ್ಲರೂ ಅಡಿಗೆ ಮನೆ ಅಂದ್ರ ಅಡಿಗೆ ಮನೆ ಗಂಡಗ ಮಕ್ಕಳಿಗೆ ಊಟ ಅಡಿಗೆ ಮಾಡಿ ಕೊಡ್ತಕ್ಕಂಥದ್ ಮಾಡ್ತಾರ. ನೀವೇನಿದು ಪೂರಾ? ಆ,
ನನಗ ನನ್ನ ಮಕ್ಳು ಮೂರ್ ಮಕ್ಕಳು ಲಗ್ನ ಆಗಿ ಹೋದ್ರು, ನನ್ಗೆ ಬೇಜಾರಾಗ್ತಿತ್ತು.
ಹಾ
ನನಗಿದು ಇಂಟ್ರೆಸ್ಟ್ ಮೊದ್ಲಿನ ನಮ್ಮ ಮನೆಯವ್ರಿಗೆ ನಾನು ಹೇಳ್ತಿದ್ದೆ, ನನಗೊಂದು ಹೋಟೆಲ್ ಹಾಕೊಡಿ ಅಂತ.
ಹಾ
ಅವ್ರು ಕೇಳಿಲ್ಲ ಇದಕ್ಕೆ.
ಓಕೆ.
ಅದಕ್ಕೆ ಅದೆಲ್ಲ ಎಲ್ ಮಾಡ್ತೀವಿ, ಅವ್ರು ತುಂಬಾ ಉದ್ಯಮಿ, ದೊಡ್ಡ ಉದ್ಯಮಿಗಳೆಲ್ಲ. ಅದು ನನ್ ಇದಕ್ಕೆ ಅವ್ರು ಏನ್ ಇದು ಮಾಡ್ಲಿಲ್ಲ.
ಹಾ ರೀ.
ಹಾಗೆ ಅವ್ರ ಊರಲ್ಲಿ ಇದ್ದಾಗ ನಾನು ಇದ್ದಾಗ ನಾನು ಇದು ಆರ್ಡರ್ ತಗೊಂಡು ವಾಸವಿ ಅವ್ರು ಬಂದಿದ್ರು, ನಮ್ ನೆಲ್ಲಿಕಾಯಿ ಪೂಜೆ ಮಾಡ್ಲಿಕ್ಕೆ ಅವ್ರು ಬಂದಿದ್ರು.
ಹ್ಮ್
ಅವರೆಲ್ಲ ಮನೋರ್ ಮನೋರ್ದು ಅಂತ ಅವರೆಲ್ಲ ಬಂದಿದ್ರು, ವಾಸವಿ ಸಮಾಜದವ್ರು.
ವಾಸವಿ ಅವರಂದ್ರ? ವಾಸವಿ ಅವರಂದ್ರ ಸಮಾಜದವ್ರು. ರೈಟ್ ರೀ, ರೈಟ್ ರೀ.
ಮನೋರ್ದು ಅಂತ ಮತ್ತ ಅವರು ಏನ್ ಬಾಬುರಾವ್ ಚಿಟ್ಟಿ ಅವರೆಲ್ಲ ಬಂದಿದ್ರು. ಅವ್ರು ಬಂದು ನನಗ ಇಲ್ಲ ಇಲ್ಲಿ ನಿಮ್ ನೆಲ್ಲಿ ಗಿಡ ಅದ, ನಾವು ಪೂಜೆ ಮಾಡ್ತೇವೆ ಹಂಗ ಹಿಂಗ ಅಂತಂದ್ರು.
ಹ್ಮ್.
ಬರ್ರಿ ಮತ್ತೆ ಊಟದ ಏನಂತಂದ್ರೆ ನಾವ್ ಹೇಳ್ತೀವಿ ಅಂದ್ರೆ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ದೆ.
ಹ್ಮ್.
ಹಾ ಸರಿ, ಬಾಳ್ ಚಂದ ಐತಲ್ಲ ಅಂತಂದ್ರು. ಬೆಳಗ್ಗೆ ನಾಷ್ಟಾ ಚಹಾ ಕೊಟ್ಟೆ ಅವ್ರಿಗೆ. ಮತ್ತೆ ಮಧ್ಯಾಹ್ನ ಪೂಜೆ ಮಾಡ್ಲಿಕ್ಕೆ ಬಂದಿದ್ರು.
ಅಂದ್ರ ಅವ್ರು ನೆಲ್ಲಿಕಾಯಿ ಗಿಡಕ್ಕೆ ಪೂಜೆ ಮಾಡಕ್ ಬಂದಿದ್ರು.
ಒಂದ್ ನಲ್ವತ್ ಜನದ್ದು ಅಡ್ಗೆ ನಾನು ಮಾಡಿ ನಾನೇ ಮಾಡಿದೆ.
ನೀವೇ ಮಾಡಿದ್ರಿ? ಸೊ ಅವತ್ತು ಸ್ಟಾರ್ಟ್ ಮಾಡಿದ್ದು?
ಆವಾಗ ಸ್ಟಾರ್ಟ್ ಮಾಡಿ eleventh November two thousand eighteen ಏಯ್ಟೀನ್ದಾಗ ಸ್ಟಾರ್ಟ್ ಮಾಡಿದೆ ನಾನು.
ಹಾ. ನಲ್ವತ್ತು ಜನರಿಗೆ ಅಡಿಗೆ ಮಾಡ್ಕೊಟ್ರಿ?
ಹಾ, ಮಾಡಿದೆ.
ಅವಾಗೆ?
ನೂರು ಜನಕ್ಕೆ ಮಾಡ್ತಾರೆ ಈಗ ಅವರು.
ಅವಾಗ ಅಂದ್ರೆ ಅಂದ್ರ ಅವ್ರು ಮೊದ್ಲಿನ ದಿವಸ ಬಂದ್ ಹೇಳ್ಯಾರ ಸರ್ ನನಗ.
ಹಾ ಹಾ ರೀ.
ನಾ ಅವ್ರದೆಲ್ಲ ಆರ್ಡರ್ ತಗೊಂಡು ಮತ್ತೆ ರೆಡಿ ಮಾಡಿ ಕೊಟ್ಟಿದ್ದೀನಿ ಅವ್ರಿಗೆ. ಅಂದ್ರೆ ಚಂತಾನ ಇಡೀ ದಿವ್ಸ ಅವ್ರಿಗೆಲ್ಲ ಇಲ್ಲೇ ಇದ್ರು ಅವ್ರು.
ಓಕೆ. ಏನ್ರಿ ನಿಮ್ಗೇನ್ ಇನ್ನ ಜಾಸ್ತಿ ಗಳಿಸ್ಬೇಕಂತ ಆಸೆ ಅದ ಏನ್ ಮತ್ತ?
ಆಸೆ ಎಲ್ಲ ನನಗೆ ಇಷ್ಟ ಅದು.
ಓಕೆ.
ನಾನ್ ಅಡ್ಗೆ ಮಾಡಿದ್ ಇನ್ನೊಬ್ರು ಊಟ ಮಾಡ್ಬೇಕಂತ.
ಓ ಹೋ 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 ಈ concept.
Hobby, hobby.
Right sir.
ಅದು ನನ್ನ ಹಾಬಿ.
ಹಾ.
ಎಲ್ರು ನಾನು ಊಟ ಮಾಡಿಸ್ಬೇಕಂತ, ಯಾರೇ ಬರ್ಲಿ ನಮ್ಮ ಮನೆಗ್ ನಾ ಊಟ ಮಾಡ್ಲಾರ್ದೆ ಬಿಡಂಗಿಲ್ಲ ಅವ್ರಿಗೆ. ನನ್ನ ಹಾಬಿ.
ಯಾಕಂದ್ರೆ ದುಡ್ಡು ಅಂತೂ ನಿಮ್ಗೆ ಕಮ್ಮಿ ಇಲ್ಲ, ನನಗೆ ಗೊತ್ತಾಯ್ತು. ಆ, ಎಲ್ಲ ಸಾಹೇಬರು ಒಳ್ಳೆ.
ಇಲ್ಲ ಇಲ್ಲ, ತುಂಬಾ ಇಟ್ಟಿದ್ದಾರೆ. ಏನು ಎದಕ್ಕೂ ನನಗ್ ಕೊರತೆ ಇಲ್ಲ, ಎಲ್ಲ ತುಂಬಾ ಇದೆ.
ಹ್ಮ್.
ಆಗ್ಲಿ, ನನಗೊಂದ್ ಇಂಟ್ರೆಸ್ಟ್ ಅಂದ್ರೆ ಹಾ ಉಣಿಸ್ಬೇಕು.
ಒಟ್ಟು ಉಣಿಸ್ಬೇಕು ಎಲ್ಲರಿಗೆ. ಹಾ.
ನನ್ ನಾ ಮಾಡಿದ್ ಇನ್ನೊಬ್ರು ಬಾಯಾಗ ಹೋಗ್ಬೇಕು.
ಹ್ಮ್.
ಅದು
ಇಲ್ಲ, ಅವ್ರು ಬಿಸಿ ಇರ್ಬೇಕು.
ಹ್ಮ್.
ನಾನ್ ಬಿಸಿ ಇರ್ಬೇಕು. ಅದು ನನಗೆ ಟಿವಿ ನೋಡ್ತಾ ಕೊಡು, ಮೊಬೈಲ್ ನೋಡ್ತಾ ಕೊಡು, ಅದೆಲ್ಲ ಇಷ್ಟ ಇಲ್ಲ ನನಗೆ.
ಹ್ಮ್. ಹಾ ರೀ.
ಲೈವ್ ಇರ್ಬೇಕು.
ಓಕೆ.
ಮಾತಾಡ್ಲಿಕ್ ಜನ ಇದ್ರೆ ತುಂಬಾ ಮಾತಾಡ್ತೀನಿ.
ಹಾ ರೀ.
ಹಾಗೆ ಇದನ್ನು ತುಂಬಾ ಇಷ್ಟ ನನಗೆ.
ಏನೇನ್ ಇಲ್ಲಿ ಆ, ಹೆಚ್ಚಾನೆಚ್ಚು ನೀವು ಮಾ- ಮಾಡಿ, ಅಥವಾ ಈಗ ಸರ್ ಹೇಳ್ತಾ ಇದ್ರು ವಿದೇಶಕ್ಕೆಲ್ಲ ಕಳ್ಸಿರಿ ಅಂತ.
ಹೌದು, ಈ ಅವಲಕ್ಕಿ ಚೂಡಾನಂತೂ ತುಂಬಾ ಇಷ್ಟಪಡ್ತಾರೆ. ಆಮ್, ಮಂಡಾಳ್ ಚೂಡ ಇಷ್ಟಪಡ್ತಾರೆ.
ಈ- ಇವೆಲ್ಲ ಮಾಡಿಟ್ಟಿವಿ.
ಹಾ, ಮಾಡಿಟ್ಟಿವಿ.
ಓಕೆ.
ಇವು ಆರ್ಡರ್ಸ್ ಇರ್ತಾವ, ಹಂಗೆ ಮಾಡಿದಿರ್ತೀನಿ ನಾನು.
ಓಕೆ.
ಹಾ, ಮಂಡಾಳ್ ಚೂಡಾದಿದು, ಇದು ಅವಲಕ್ಕಿ ಚೂಡಾದ.
ಹ್ಮ್. ಓಕೆ.
ಮತ್ತೆ ಇನ್ನ ಎರಡ್ ಮೂರ್ ತರ ಚೂಡ ಮಾಡ್ತೀನಿ ನಾನು.
ಈ ಬೇಸನ್ ಉಂಡಿ.
ಬೇಸನ್ ಉಂಡಿ ಅವ, ರವಾ ಉಂಡಿ ಇರ್ತಾವ.
ಹಾ. ಇದೇನ್ರಿ ಇದು ವಿಶೇಷ?
ಇದು ನ- ಉಪ್ಪಿನಕಾಯಿ ಸರ್.
ಇದು ಮೆಣಸಿನ್ಕಾಯಿ ಅಲ್ರಿ?
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಇದೆ.
ಹಾ.
ಹಾ.
ಓಕೆ, ಇದನ್ನು ರೆಡಿ ಮಾಡ್ತಾರೆ?
ಹಾ, ಇದನ್ನು ಮಾಡ್ತೀನಿ.
ಇದು ನಿಂಬೆಕಾಯಿ.
ಲಿಂಬಿಕಾಯ್ದು, ಇದು ನೆಲ್ಲಿಕಾಯ್ದು.
ಓಹೋ ಹೋ.
ಹಾ, ನೆಲ್ಲಿಕಾಯಿ ಉಪ್ಪಿನಕಾಯಿ.
ನೆಲ್ಲಿಕಾಯಿ ನೀವೇ ಬೆಳಿತೀರಿ?
ನೆಲ್ಲಿಕಾಯಿ ನಮ್ ಕಡೆ ಗಿಡ ಇದೆಯಲ್ಲ, ಅದಕ್ಕ ಇಲ್ಲೇ ಮಾಡ್ತೀನಿ.
ಹ್ಮ್.
ಅಡ್ಗೆದೆಲ್ಲ ಮಾಡ್ತೀನಿ ನಾನು.
ಮಾಡ್ತಾರೆ ಚಾಟ್.
ಹಾ ರೀ.
ಅಡ್ಗೆ ಎಲ್ಲ ಮಾಡ್ತೀನಿ, ಅಡ್ಗೆದೆಲ್ಲ ಮಾಡ್ಕೊಡ್ತೀನಿ. ನೀವು ಆರ್ಡರ್ ಕೊಟ್ರೆ ಬಿಸಿ ಪಾರ್ಟಿ ಇರ್ಲಿ ನಿಮ್ಮದು, ನಮ್ ಮ್ಯಾರೇಜ್ ಪಾರ್ಟಿ ಇರ್ಲಿ, ಯಾವತ್ತು ನಮ್ದೇನ್ ಬರ್ಡೇ ಪಾರ್ಟಿ ಇರ್ಲಿ, ಅದಕ್ಕೆಲ್ಲ ನಾವು ಊಟ ಮಾಡ್ಕೊಡಿ ಅಂದ್ರೆ ನಿಮ್ಗೆ ಏನ್ ಡಿಶ್ ಬೇಕು ಅದೆಲ್ಲ ಹೇಳಿದ್ರೆ ಆ ಥರ ಎಲ್ಲ ಮಾಡ್ಕೊಡ್ತೀನಿ.
ಹ್ಮ್. Only veg?
Only veg,
Pure veg.
Pure pure veg.
pure veg, pure veg. ನಾವು ವೆಜಿಟೇರಿಯನ್ ಇದೀವಿ. ಹಾ, ಜೈನ್ ಸಮಾಜದವ್ರಿ.
Pure Jain ಸಮಾಜ ಪ್ಯೂರ್ ವೆಜಿಟೇರಿಯನ್.
ಹಾ,
ಸೊ ಎಲ್ಲನಾದ್ರೂ ನಮ್ ಜನ ಬಂದ್ಬಿಡ್ತಾರೆ.
ನಮ್ ಗುಡಿ ಒಳಗ್ನು ಅಲ್ಲಿ ಏನೇ ನಮ್ ಗುಡಿ ಒಳಗ್ನು ಏನೇ ಇದ್ರೆ ನಾನೇ ಎಲ್ಲ ಮುಂದಾಗಿ ನನ್ನ ಅಡ್ಗೆದೆಲ್ಲ ನಾನೇ ನೋಡ್ಕೋತೀನಿ.
ಹಾ.
ಒಂದ್ ವೇಳೆ ಸಮಯ ಬಂದ್ರೆ ನಾನೇ ಮಾಡ್ತೀನಿ. ಅವೆಲ್ಲ ಸ್ವೀಟ್ಸ್ ಅವೆಲ್ಲ ನಾನೇ ರೆಡಿ ಮಾಡ್ಕೋತೀನಿ.
ಹ್ಮ್.
ಆಮ್ಯಾಗ ಒಂದ್ ಅಡ್ಗೆಯವ್ರಿಗೆ ಹಚ್ಚಿ ಮತ್ತ ಆಯ್ ತುಂಬಾ ಇಷ್ಟಪಟ್ಟು ನೀವು ಕೇಳ್ರಿ ಮನ್ನೋರ್ದು ಅಂತ ಅವ್ರಿಗೆಲ್ಲ ಮಾತಾಡಿ ನೀವು.
ಇಷ್ಟಪಟ್ಟು. ಹಾ.
ಅವ್ರು ತಗೋತಿರ್ತಾರ, ಅವ್ರ ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್. ನನ್ಗೆ ಏನೇನೋ ತಗೋತಿರ್ತಾರ, ಅವ್ರಿಗೇನ್ ಇಷ್ಟ ಇದೆ. ಇವು ಮುರ್ಕುಲ್ ಅವ, ಚಕ್ಲಿ ಅವ, ಇವು ಗಾಠಿ ಅವ, ಶೇವ್ ಅದ, ಮತ್ತೆ
ಹ್ಮ್. ಹ್ಮ್.
ನೆನ್ನೆ ಬಿಸಿ ಆಯ್ತು, ಇವ್ರು ಇಲ್ಲಿ ಇಲ್ಲೇ ಊಟ ಆಯ್ತು ಅನ್ನೋದು.
ಚೂಡಾಗಳು. ಬಿಸಿ ಆಯ್ತು. ಬಿಸಿದ್ ನಾನು ಅಡ್ಗೆ ಇದು ನಮ್ ಎಳಮಶಿ ಊಟ ಮಾಡಿದೆ, ತುಂಬಾ ಇಷ್ಟಪಟ್ರು.
ಹ್ಮ್.
ಶೇಂಗಾದ ಹೋಳ್ಗಿ, ರೊಟ್ಟಿ, ಕಡುಬು, ಮತ್ತ ಬಜ್ಜಿ ಪಲ್ಯ, ಟಮಾಟಿ ಚಟ್ನಿ, ಹಾ ಇವೆಲ್ಲ ಮಾಡಿ ಮತ್ತ ಅದು ನಮ್ ಏನಂತೀರ ಅದಕ್ಕೆ ಅಂಬ್ಲಿ ಅಂಬ್ಲಿ ಅದನ್ನು ಮಾಡಿದೀನಿ.
ಹ್ಮ್. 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 ಓಕೆ. ಅಂಬ್ಲಿ. ಹಾ.
ಇದೆಲ್ಲ ಮಾಡಿ ನಮ್ ಫ್ರೆಂಡ್ಸ್ಗೆಲ್ಲ ಊಟ ಮಾಡಿದ್ ತುಂಬಾ ಇಷ್ಟಪಟ್ಟು ಹೋಗಿದ್ದಾರೆ. ಏನ್ ಎಷ್ಟು ಎಲ್ಲ ಹಾ,
ಫುಲ್ ದೇಸಿ ಊಟ ರೀ, ಅಂಬಲಿ ಆಗ್ಲಿ, ಆಗ್ಲಿ, ಆ, ರೊಟ್ಟಿ, ಹಾ.
ಚಪಾತಿ ಚಪಾತಿ ನನ್ ಚಪಾತಿ ಇಷ್ಟು ಮಿದು ಇರ್ತಾವ, ರೊಟ್ಟಿಲಿಂದ ತಿರ್ಬೇಕು ಅಷ್ಟು.
ಓ.
ಹಾ, ನಮ್ ಡಾಕ್ಟರ್ ರಮೇಶ್ ಇಷ್ಟು ಇಷ್ಟ ಪಡ್ತಾರ.
ಹ್ಮ್.
ಸಂಧ್ಯಾ ದೇಶಪಾಂಡೆ ಅವ್ರ ಮಿಸ್ಟರ್, ಹಾ, ಶ್ರೀನಿವಾಸ್ ದೇಶಪಾಂಡೆ ಅವ್ರು, ಇವ್ರು ಎಲ್ಲ ನನ್ ಕಸ್ಟಮರ್, ಎಲ್ಲ ವಿ ಐ ಪಿಸ್ಗಳು ನನ್ ಕಸ್ಟಮರ್ಸ್ ಇದಾರೆ ಸರ್.
ಹಾ ರೀ. ಹ್ಮ್. ಟೈರ್ಡ್ ಅನ್ಸಲ್ರಿ ಇದೆಲ್ಲ ಎಲ್ಲಿ ಮಾಡೋದಪ್ಪ ಹೋಲ್ ಬಿಡು ಅಂತ ಹೇಳಿ?
ವಿ I P. ಹಾ, ಏನೋ ನನಗದು ನೋಡಿದ್ರೆ ಅದು ಆರ್ಡರ್ ಬಂದ್ ಕೂಡಲೇ ನನಗೆ ಹುರುಪ್ ಬರ್ತಂತ.
ರಾತ್ರಿ ಎಲ್ಲ ಮುಗ್ ರಾತ್ರಿ ಕೂತು ಶುರು ಮಾಡ್ಬಿಡ್ತಾರೆ ರೆಡಿ ಮಾಡಿ.
ನನಗೆ ಹುರುಪ್ ಬಂದ್ ನಿನ್ನೆ ರಾತ್ರಿ ನೀವ್ ನನ್ಗೆ ನೂರು ಹೋಳ್ಗೆ ಊಟ ರೆಡಿ ಹಂಗಿದ್ದು.
ನೂರು ಹೋಳಿಗೆ ರೀ?
ಹಾ, ಶೇಂಗಾದ ಹೋಳ್ಗಿದು ಬಂದಿದೆ ಇವಾಗ.
ಓ, ಈಗ ಮಾಡಿವೆಲ್ಲ ಶೇಂಗಾದ ಹೋಳಿಗೆ ರೀ?
ಹಾ, ಶೇಂಗಾದು ಅದು ಆರ್ಡರ್ ಬಂದಿದೆ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮಾಡಿ ನೂರು ಹೋಳ್ಗೆ.
ನೂರು ಹೋಳಿಗೆ ರೀ?
ಇವತ್ ನಾಳೆ ಮುಗಿಸ್ಬೇಕು.
ಆಯ್ತು, ನಾಳೆ ಬೆಳಗ್ಗೆ ತನಕ ಕೊಟ್ಟು ಬಿಡ್ಬೇಕು.
ಎಲ್ಲಿಗೆ ಹೋಗ್ತಾರೆ?
ಸೇಡಮ್ದಾಗೆ ಜನರು ನಾಳೆ ಅಮಾವಾಸ್ಯೆ ಅದಲ್ಲ, ಅದ್ರ ಸಲುವಾಗಿ ತೊಳ್ಕೊತಾರ.
ಹ್ಮ್.
ಇಲ್ಲಿಂದ ಬೆಂಗ್ಳೂರ್ಗ್ ಹೋಗ್ತಾವ, ಪುನಾ ಹೋಗ್ತಾವ, ಬಾಂಬೆ ಹೋಗ್ತಾವ, ಎಲ್ಲ ಸೋಲಾಪುರ ಹೋಗ್ತದ, ತಗೊಂಡ್ ಹೋಗ್ತಾರ ಜನರು.
ಓಕೆ.
ಬೀದರ್ ಹೋಗ್ತಾವ. ಮತ್ತೆ ಇಲ್ಲಿ ಯಾರು ರಿಲೇಟಿವ್ಸ್ ಇದ್ದಾರ ಅವ್ರವ್ರ ಅವ್ರ ಊರಿಗೆ ಕರ್ಕೊಂಡ್ ತಗೊಂಡ್ ಹೋಗ್ತಾರ, ಇಷ್ಟಪಟ್ಟು ಒಯ್ತಾರ.
ಅಲ್ಲ, ಇಲ್ಲ, ಲಕ್ಷ್ಮೀ ಶಿಲ್ಪಿ ಮಾಡಿ.
ಲಕ್ಷ್ಮೀ ಶಿಂಪಿ ಅವರು, ಮಹಾವೀರ್ ಜೈನ್ ಅವರು, ಇವರೆಲ್ಲ ಕಷ್ಟ.
ಯಾವ ಬೋರ್ಡ್ ಇಲ್ಲ, ಏನಿಲ್ಲ, ಶಾಪ್ ಇಲ್ಲ, ಹೋಟೆಲ್ ಇಲ್ಲ.
ಏನು ಇಲ್ಲ, ಏನು ಇಲ್ಲ.
ಆ, ಹ್ಮ್.
ನಂದು ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪ್ನಾಗ ಆಡ್ ಮಾಡಿದೀನಿ, ಅವರೆಲ್ಲ ಒಯ್ತಾರ.
ಹ್ಮ್.
ಮಾರ್ವಾಡೀಸ್ನು ನಮ್ಮದು ಹೆಡ್ ಆಫ್ ಫ್ಯಾಮಿಲಿ ಇದೆ, ಬಜಾಜ್ ಫ್ಯಾಮಿಲಿ ಇದೆ.
ಅಂದ್ರೆ ನೀವು ಏನ್ ರೆಡಿ ಮಾಡ್ತೀರ ಅದ್ರ ಫೋಟೋ ಹಾಕ್ತೀರಿ, ಇವತ್ತು ಈ ಐಟಮ್ ನಮ್ದು ಸ್ಪೆಷಲ್.
ಹಾ, ನಾ ಫೋಟೋ, ಹಾ, ಎಲ್ಲ ಫೋಟೋ ಹಾಕ್ತೀನಿ.
ಹಾ.
ಆ ಗ್ರೂಪ್ ಮಾಡಿದೀನಿ, ಗ್ರೂಪ್ ಫೋಟೋ ಹಾಕ್ತೀನಿ.
ಹಾ.
ನಮ್ಮ ಗುಜರಾತಿ ಡೋಕ್ಳ ಅದ, ಮತ್ತ ಇವು ರೇಷ್ಮೆ ವಡಿ ಅವು, ಅವೆಲ್ಲ ರೆಡಿ
ಹ್ಮ್.
ನಿಮ್ದು ಆರ್ಡರ್ ಬಂತು, ನಾ ಇವತ್ತು ಇದು ಆರ್ಡರ್ ಮಾಡ್ತಾ ಇದ್ದೀನಿ, ಇನ್ನ ಯಾರ್ಯಾರಿಗೆ ಬೇಕಲ್ಲ ಅಂತ ಕೇಳ್ತೀವಿ.
ಮಾಡ್ತೀನಿ.
ಹ್ಮ್.
ಎಲ್ಲರೂ ನನಗೆ ಬೇಕು ನನಗೆ ಬೇಕಂತ ಯಾರು ಹೇಳ್ತಾರೆ.
ನನಗ್ ಬೇಕಂತ ಹಾಕ್ತಾರೆ ಅವಾಗ. ಹಾ,
ಐದು ಹೋಳಿಗೆಯಿಂದ ಐವತ್ತೊಂದು ಹೋಳಿಗೆ, ನೂರು ಹೋಳಿಗೆ ಬಂತವು ನಿನ್ನೆ ಒಂದೇ ದಿನ.
ವಾ.
ಇವರು ಮಾಲೆ ಪಾಟೀಲ್ ಇದ್ದಾರೆ, ಇದು ನಮ್ ಕಾಯ್ತೇನ್ಸ ನಾವು
ಹ್ಮ್.
ಹಾಗೆ.
ನಾಗೇಶ್ ಮಾಲೆ ಪಾಟೀಲ್ ಅವ್ರನ್ನು ಕಸ್ಟಮರ್ ನಂದು, ಯಾವಾಗ್ಲೂ ಅವ್ರನ್ನು ಒಯ್ತಿರ್ತಾರೆ.
ಹ್ಮ್. ಈ ಫಾರಿನ್ ಎಲ್ಲ ಕಳ್ಸಿರಂತಲ್ರಿ, ಹೆಂಗ?
ಹೌದು, ಫಾರಿನ್ ಅವ್ರು ನೋಡ್ರಿ ಬೆಂಗ್ ಬೆಂಗ್ಳೂರ್ದವ್ರು ಮತ್ತ ಪೂನಾದವ್ರು, ಬಾಂಬೆದವ್ರು ಅವರೆಲ್ಲ ನನಗೆ ಹೇಳ್ತಾರೆ, ಇಲ್ಲಿಂದ ಕೊರಿಯರ್ ಮಾಡ್ತೀನಿ, ಹಂಗ ಹೋಗ್ತದ.
ಯಾವ ಜಾಗ? ಹ್ಮ್. ಹ್ಮ್.
ಮತ್ ಫಾರಿನ್ ನಾನ್ ಕಳ್ಸ್ಬೇಕಂದ್ರ ನಮ್ ಮಗಳ ಥ್ರೂ ಹೋಗ್ತದ್ರಿ. ನಮ್ ಮಗಳಿದ್ದಾಳೆ ಫಾರಿನ್ ಅಲ್ಲಿ, ಅವಳು ಅಲ್ಲಿ ಆರ್ಡರ್ ತಗೋ
ಹಾ ರೀ. ಎಲ್ಲಿರ್ತಾರೆ?
ಫ್ಲೋರಿಡಾ.
ಫ್ಲೋರಿಡಲ್ಲಿ ಇದ್ದಾಳೆ.
ಫ್ಲೋರಿಡಾ.
ಹ್ಮ್,
ಹತ್ತು ಸಾವಿರ ರೂಪಾಯಿ ಸಾಮಾನು ಹೋಗ್ತದೆ ಇಲ್ಲಿಂದ, ಮೂವತ್ ಸಾವಿರ ರೂಪಾಯಿ ಕೊರಿಯರ್ ಚಾರ್ಜ್.
ಕೊರಿಯರ್ ಚಾರ್ಜ್ ಹ್ಮ್ ತಗೋತಾರ ಅವ್ರ.
ಯಪ್ಪ.
ಅಲ್ಲಿ ಅಲ್ಲಿ ಇಷ್ಟಪಟ್ಟು ಅಕ್ಕಿನ ಹತ್ರ ತಿಂತಾರಲ್ಲ ಅವ್ರು, ನಿಮ್ಮ ಅಮ್ಮಗ ಅದು ಹೇಳು ಇದು ಹೇಳು ಅಂತ ಹೇಳ್ತಾರ.
ಹ್ಮ್.
ಇಲ್ಲಿಂದ ಹಾ ಕಳ್ಸ.
ನೀವು ಕಳಿಸ್ತೀರಿ? ಮತ್ತೆ ಎಲ್ಲೆಲ್ಲಿ ಕಳ್ಸಿರಿ ಮೇಡಮ್, ಯಾವ ಯಾವ ಕಂಟ್ರಿ?
ಆದ್ರೆ
ಹಪ್ಪಳ ಸಂಡಿಗೆ ಎಲ್ಲ.
ಅಲ್ಲ, ಯಾವ ಕಂಟ್ರಿ ಕಳ್ಸಿರಿ ನಿಮಗೆ ಗೊತ್ತಿತ್ತು?
ಇಲ್ಲ, ನಾನು ನೈಜೀರಿಯಾಗ ಒಂದ್ ಹೋಗಿದೆ, ಮತ್ತ ದುಬೈಗೆ ಒಂದ್ ಹೋಗಿದೆ, ಇದು ಅಮೇರಿಕಾ.
ಹ್ಮ್. ಹ್ಮ್. ಹ್ಮ್.
ನಾವು ಕಳ್ಸಿಲ್ಲ, ಅವ್ರು ಅವ್ರು ಪಾರ್ಟಿ ಕೊಟ್ಟು ಅವ್ರು ಕಳ್ಸಿಲ್ಲ.
ನಾವು ಕಳ್ಸಿಲ್ಲ, ಇದು ಹೋಗಿದೆ. ನಮ್ಮ ಮಗಳಷ್ಟೇ ಅಮೇರಿಕಾಗ ಇದ್ದಿದ್ಕ ನಮ್ಮ ಮಗಳ ಹತ್ರ ಹೋಗುತ್ತಿದ್ದು, ಅಲ್ಲಿಂದ ಅಕ್ಕಿ ಇದು ಅವ್ರ ಫ್ರೆಂಡ್ಸ್ ಎಲ್ಲ ತಗೋತಾರ.
ಹ್ಮ್. ಏನ್ ಮೇಡಮ್ ಈಗ ನೀವು ತಯಾರು ಮಾಡೋದು ಸ್ಪೆಷಾಲಿಟಿ ಏನು ಅಂದ್ರೆ ನಿಮ್ಮ ತಿಂಡಿನೇ ಅಷ್ಟು ವಿಶೇಷ ಯಾಕೆ ಇರ್ತದೆ ಅಂತ ಹೇಳಿ?
ಗೊತ್ತಿಲ್ಲ, ನನ್ ಕೈಗಾದ್ರು ಕೈ ರುಚಿ ಎಲ್ಲರಿಗೂ ಇಷ್ಟ ಆಗೋದು.
ಹ್ಮ್.
ನಮ್ಮ ಅದಕ್ಕೆಲ್ಲ ಕಾರಣ ನಮ್ಮ ಮನೆಯವ್ರೆ. ನಾನು ಹದಿನೇಳು ವರ್ಷನಾಕಿ ಲಗ್ನ ಆಗಿ ಬಂದಿದ್ದೀನಿ, ಏನೂ ಬರ್ತಿರ್ಲಿಲ್ಲ, ಇಲ್ಲೇ ಬಂದೆಲ್ಲ ಕಲ್ತಿದ್ದೀನಿ.
ಹಾ.
ನಾ ಏನೇ ಮಾಡಿದ್ರು ಅವ್ರು ಇಷ್ಟಪಟ್ಟು ತಿಂದಿದ್ದಾರೆ, ಅದಕ್ಕೆ ನಾ ಮುಂದುವರೆದಿದ್ದೀನಿ.
ಹಾ ರೀ. ಹ್ಮ್ ಹ್ಮ್ ಹ್ಮ್. ಓ, ಫಸ್ಟ್ ಟೇಸ್ಟ್ ಮಾಡಿದ ಅವರೇ?
ಅವ್ರೆ ಅವರಿಗೆ ಟೇಸ್ಟ್ ಮಾಡ್ಲಿಕ್ಕೆ ಕೊಡೋದು. ನನ್ನ ಮಕ್ಕಳನ್ನು ಅಷ್ಟೇ ತುಂಬಾ ಇಷ್ಟಪಡ್ತಿರ್ತಾರೆ.
ಇವಾಗ ಏನ್ ಮಾಡಿದ್ರು ನಾ ಟೇಸ್ಟ್ ಮಾಡಬೇಕು.
ಇದು ಕಡಿಮೆ ಐತಿ, ಇದು ಕಡಿಮೆ ಐತಿ ಹೇಳ್ತಾರೆ.
ಹಾ, ನನ್ ಮಕ್ಕಳನ್ನು ಹೇಳ್ತಾರೆ.
ಇದು ಚೆನ್ನಾಗಿಲ್ಲ.
ಆ, ನನ್ ಮಗಳನ್ನು ತುಂಬಾ ಹೆಲ್ಪ್ ಮಾಡ್ತಿರ್ತಾಳೆ ನನಗೆ.
ಹ್ಮ್ ಬರ್ರಿ ಕಡೆ.
ಇವಾಗ ಅವಳು ಬಂದಿದ್ದಾಳೆ ಸ್ವಲ್ಪ ದಿನ.
ಹಾ ರೀ.
ಇವಳು ನನ್ ಮಗಳು, ಸಣ್ಣ ಮಗಳು, ಹಾ ಸಿಲಿಗುಡಿ ಕೊಟ್ಟಿದ್ದಿದೆ.
ಓಕೆ. ಹ್ಮ್. ಹಾ ರೀ.
ಇವಳು ನನಗೆ ಇವಾಗ ಬಂದಿದ್ದಾಳೆ ಸ್ವಲ್ಪ ದಿವಸ ಆಯ್ತು.
ಈಗ ದೊಡ್ಡವರು ಅಂದ್ರೆ ಇವ್ರಕಿನ್ನ ದೊಡ್ಡವರು ಎಲ್ಲಿ ಫ್ಲೋರಿಡಾಕ್ ಇರ್ತಾರೆ?
ಇಬ್ಬರಿದ್ದಾರೆ ಸರ್. ಹಾ, ಇವ್ರು
ಒಬ್ರು.
First Solapur, second
ನಡುವಿನಾಕಿ ಫ್ಲೋರಿಡಾಕೆ ಸೋಲ.
ಹಾ, Okay.
America, Florida.
ನನ್ ಮಕ್ಕಳನ್ನು ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಅಲ್ಲೂ ಸ್ಟಾರ್ಟ್ ಮಾಡ್ಯಾರ.
ಅಲ್ಲಿ ನನ್ ಮಕ್ಕಳನ್ನು ಮಾಡ್ತಾ ಇದ್ದಾರೆ, ನನ್ ದೊಡ್ಡ ಮಗಳನ್ನು ಮಾಡ್ತಾ ಇದ್ದಾಳೆ. ದೊಡ್ಡ ಮಗಳಂತೂ ಇಷ್ಟ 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 ಆರ್ಡರ್ಸ್ ಇದಾವ್ ಕೇಳ್ಬೇಡಿ.
ಹ್ಮ್.
ದೀಪಾವಳಿದೆಲ್ಲ ಇಲ್ಲ, ಅವ್ರದ್ದು ತುಂಬಾ ಆರ್ಡರ್ಸ್ ಎಲ್ಲ ಇರ್ತಾವ. ನನ್ ಮಗಳನ್ನ ನಂದು ನೋಡಿ ಮಕ್ಕಳನ್ನು ಕಲ್ತಿದ್ದಾರೆ, ಅವರೆಲ್ಲ ಮಾಡ್ತಿದ್ದಾರೆ.
ಓಕೆ.
ಮತ್ತೆ ಅಲ್ಲಿ ಅಮೆರಿಕ ಹುಡುಗಿ ಆಕಿನೂ ಮಾಡ್ತಿದ್ದಾಳೆ.
ಹ್ಮ್.
ಅವಳು ಚಪಾತಿ ಮಾಡ್ಕೊಡು, ದೋಸೆ ಬ್ಯಾಟರ್, ಇಡ್ಲಿ ಬ್ಯಾಟರ್, ಚಪಾತಿ ದಿವ್ಸ ದಿವ್ಸ ಚಪಾತಿ ಒಂದೊಂದ್ ದಿವ್ಸ ಮಾಡ್ಕೊಡ್ತಾಳ.
ಹ್ಮ್. ಯಪ್ಪ, ಹಾ ರೀ.
ಹಾ,
Thepla.
ಹ್ಮ್.
ಥೇಪ್ಲಾ ಮಾಡ್ಕೊಡು ಎಲ್ಲ ಮಾಡ್ತಾಳ.
ಹ್ಮ್.
ನಮ್ ಗುಜರಾತಿ ಐಟಮ್ಸ್ ಎಲ್ಲ
ಹೆಂಗ ಅನಿಸ್ತದ ಇದೆಲ್ಲ ಮಾಡೋದ್ರಲ್ಲಿ?
ಖುಷಿ ಅನಿಸ್ತದ. ಇನ್ನೊಬ್ರು ತಿಂತಾರಲ್ಲ, ಮತ್ತ ಆಮೇಲೆ ಕಾಮೆಂಟ್ಸ್ ಬರ್ತಾವ, ಚೆನ್ನಾಗಿತ್ತು ಮೇಡಮ್, ಇಷ್ಟ ಆಯ್ತಮ್ಮ, ತುಂಬಾ ಇದು ಇತ್ತು, ಆಯ್ತು ಸಾಕಷ್ಟೇ.
ಹಾ. ಹ್ಮ್.
ಇನ್ನೇನ್ ಇದು ಅಂತೂ ತಗೊಂಡು ತಗೋ ದೊಡ್ಡ ಅಂತ ತಗೋತೀವಿ.
ಹ್ಮ್. ಹೌದು.
ಆಗ್ಲಿ ಅವ್ರು ಹೇಳಿದ್ದ ಅದು ತುಂಬಾ ಸಮಾಧಾನ, ಅದು ಒಂದ್ ಖುಷಿ.
ಎಸ್ಪೆಷಲಿ ಮನೆ ಊಟ ಇದ್ದಂಗ.
ಹಾ, ನಮ್ಮದು ಗವಿ ಸರ್ನು ತುಂಬಾ ಇಷ್ಟ ಪಡ್ತಾರೆ ಅವ್ರನ್ನು.
ಆಮೇಲೆ ಯಾವ್ದು
ಗವಿ ಸರ್.
ಅಂದ್ರೆ ಈಗ ಬೇರೆ ಯಾವುದೇ ರೀತಿ ಬ- ಬ- ಬೇರೆ ಎಣ್ಣೆ ಅಂದ್ರೆ ಈಗ ಪಾಮ್ ಗಿಮ್ ಎಲ್ಲ ಬಳಸಂಗಿಲ್ಲ.
ಇಲ್ಲ ಸರ್, ಇನ್ ನೋಡ್ರಿ, ನಾನು ರಿಫೈನ್ಡ್ ಎಣ್ಣೆನೇ ಯೂಸ್ ಮಾಡೋದು ನಮ್ಮ ಮನೆಯಲ್ಲೇ. ಅದೇ ಇಲ್ಲಿ ಏನ್ ಮಾಡ್ತೀನಿ ಅಡಿಗೆ ಅದೇ ನಾವು ಊಟ ಮಾಡ್ತೀವಿ.
ಹ್ಮ್. ಹ್ಮ್.
ನಾವು ಬೇರೆ ಅಂತೂ ಊಟ ಮಾಡಂಗಿಲ್ಲ.
ಹ್ಮ್.
ನಾವು ನಮ್ಮದ್ ಹೆಲ್ತ್ ಒಳ್ಳೇದಿರ್ಬೇಕು, ಇನ್ನೊಬ್ರದ್ ಹೆಲ್ತ್ ಒಳ್ಳೇದು. ನಾವು ನಿಮಗ್ ಬೇರೆ ಕೊಟ್ಟು ನಮಗ್ ಬೇರೆ ಮಾಡಕ್ ಆಗಂಗಿಲ್ಲಲ್ಲ, ಎಲ್ಲ ಒಂದೇ.
ಹೌದು.
ಅಡ್ಗೆ ಮಾಡೋದ್ ನಾನು ಎಲ್ಲ ಒಂದೇ.
ಹ್ಮ್.
ಅದೇ ಉಳ್ದಿ ನಾವು ಊಟ ಮಾಡ್ಕೊತಿರ್ತೀವಿ. ನನ್ ಮೊಮ್ಮಗನ, ನನ್ ಮಗಳಾರ ಎಲ್ಲಾರು ಅದೇ ಊಟ ಮಾಡ್ತೀವಿ.
ಎಷ್ಟು ಇನ್ಕಮ್ ಆಗ್ತಾರೆ ಮೇಡಮ್? ಇನ್ಕಮ್ ಏನಾರ ಆಗ್ತಾರೆ ಇದಕ್ಕೆ?
ಇನ್ಕಮ್ ಇರ್ತದ, ಕೆಲವು ಸಲ ಇರ್ತದ, ಇರಂಗಿಲ್ಲ.
ಹ್ಮ್.
ಈ ಖುಷಿ ಒಂದ್ ಇರ್ತದಲ್ಲ.
ಹ್ಮ್.
ಹಾ, ಇನ್ಕಮ್ ಆದ ಯಾಕಿಲ್ಲ, ಇನ್ಕಮ್ ಆದ
ಹ್ಮ್. ಹ್ಮ್. ಅದ್ರ ವಿಶೇಷ ಖುಷಿನೇ.
ಖುಷಿನೇ
ಇನ್ನೊಬ್ರು ಉಂಡ್ರ ಅಂದ್ರೆ ನಿಮ್ಗೆ ಸ್ಯಾಟಿಸ್ಫೈ ಅನ್ಸ್ತದೆ.
ನನಗ. ಅದು ಮೊದ್ಲಿನ ಹಿಡ್ದು ಅದೇ. ನಾನು ಇವಾಗ ಇದು ಸ್ಟಾರ್ಟ್ ಮಾಡಿ ಒಂದ್ ಐದಾರು ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ನಮ್ಮಲ್ಲಿ ನಮ್ಮಲ್ಲಿ ಯಾವಾಗ್ಲೂ ಗೆಟ್ ಟುಗೆದರ್ ಆಗ್ತಿತ್ತು.
ಹ್ಮ್.
ಇವ್ರ ಫ್ರೆಂಡ್ಸ್ ಎಲ್ಲ ಊಟ, ವರ್ಷಕ್ಕೆ ಒಂದ್ ಮೂ ಎರಡ್ ಮೂರ್ ಸಲ ನಮ್ಮಲ್ಲಿ ಊಟ.
ಓಕೆ.
ಮತ್ತ ಇವ್ರ ಫ್ರೆಂಡ್ಸ್ ಎಲ್ಲ ನನಗ್ ಕೇಳ್ತಿದ್ರು, ರಾಮಾನುಜ್ ಕಾಕಾಜಿ ಅವ್ರು ಯಾವಾಗ್ಲೂ ನೀ ಯಾವಾಗ ಉಣಿಸ್ತೇಮ್ಮ ಅಂತ ಕೇಳ್ತಿದ್ರು ನನಗೆ, ನೀ ಯಾವಾಗ ಉಣಿಸ್ತೇಮ್ಮ.
ಹ್ಮ್. ಹ್ಮ್.
ಮತ್ತ ಅವ್ರ ಉಣಿಸ್ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಮಂದಿ ಕರ್ದೇ ಊಟ ಮಾಡ್ಸ.
ಹೌದು.
ನಾ ಇಷ್ಟೊಂದ್ ಮಂದಿಗೆ ಹೇಳಿದ್ದೇನೆ, ಇಷ್ಟೊಂದ್ ಮಂದಿಗೆಲ್ಲ ಕರ್ದಿ ಸುಮ್ನೆ ಹೈರಾಣ ಆತಿ. ಇಲ್ಲ ಕಾಕಾಜಿ ನನಗೆ ಇಷ್ಟ ಅಂತ ಹೇಳ್ತಿದ್ದೆ ಅವ್ರಿಗೆ.
ಹ್ಮ್.
ಹ್ಮ್.
ಒಂದಿನ ಬ್ಯಾಂಕ್ ಅವ್ರು ಬರ್ತಿದ್ರು, ಒಂದಿನ ನಮ್ಮ ಫ್ರೆಂಡ್ಸ್, ಒಂದಿನ ಮತ್ತೆ ಬಿಸ್ನೆಸ್ ಅವರೆಲ್ಲ. ಮತ್ತೆ ಒಂದೇ ದೀಪಾವಳಿ, ದಸರಾ
ದೀಪಾವಳಿ ಆಗ್ಲಿ, ಹಾ, ದಸರಾ
ಗೆಟ್ ಟುಗೆದರ್.
ಎರಡೇ ಮುಗ್ಸೋದೆಲ್ಲ.
ನಾನೇ ಅಡ್ಗೆ ಮಾಡೋದು. ನನಗ ಅದು ಇಷ್ಟ ಇದ್ದಿದ್ಕೆ ನಾನೇ ಅಡ್ಗೆ ಮಾಡೋದು.
ಹಾ.
ಹಾ,
ಮಮ್ಮಿಗ್ ಮನೆಗ್ ಯಾರು ಬಂದ್ರೆ ಬಾಳ ಖುಷಿ ಆಗ್ತದ.
ಹ್ಮ್. ಅವ್ರು ಉಣ್ತಾರಂತೇಳಿ. ವಾ. ಅಲ್ಲ, ಈಗ ಆ, ಬೇರೆ ಯಾರ ಬೀಗರ್ ನೆಂಟ್ರ ಮನಿಗ್ ಬಂದ್ರಂದ್ರ
ಅಂತಾರ ನನಗೆಲ್ರು ನನ್ ಫ್ರೆಂಡ್ಸ್ ಎಲ್ಲ ಅಂತಾರ, ಏನವ್ವ ನಮಗೆಲ್ಲ ಎದ್ದಿದ್ ಜಾಗ ಕೊಡ್ಲಿಕ್ಕಾಗಲ್ದು ನಿನಗೆ.
ಮಮ್ಮಿ ತವ್ರ ಮನೆಗ್ ಹೋದ್ರುನು ಎಲ್ಲಾ ಮೌಶಿದ ಮಮ್ಮಿಗೆ ಹಚ್ತಾರ ಅಡ್ಗೆ ಮಾಡ್ಲಕ್, ನೀನೇ ಮಾಡಂತ.
ಹ್ಮ್. ಹ್ಮ್. ಅಲ್ಲ, ಈಗ ಬಾಳ ಮಂದಿ ಏನಂತಾರ್ರಿ, ಯಾರ ಬೀಗರ್ ಬಂದ್ರ ಯಾಕಾರ ಬಂದವಪ್ಪ ಅಂತಾರ.
ಎಲ್ಲ ಇಲ್ಲ, ನಮ್ಮ ನಮ್ ಹಂಗಿಲ್ಲ.
ಹ್ಮ್. ಹ್ಮ್. ನೀವು ಉಲ್ಟಾ ಆ, ಖುಷಿ ಆದ್ರಿ
ಹಾ, ಇಲ್ಲ, ಉಲ್ಟದ.
ಇಲ್ಲ ಇಲ್ಲ,
ಮಾಡ್ಲಿಕ್ಕೆ.
ಮೊದಲು ಸೇಡಮಲ್ಲಿ ಹೋಟೆಲ್ಸ್ ಇರ್ಲಿಲ್ಲ.
ನಮ್ಮಲ್ಲಿ ಖುಷಿ ಆಗ್
ಹಾ ಸರ್.
ನಮ್ಮ ಎಕ್ಸ್ಪೋರ್ಟರ್ಸ್ ಎಲ್ಲ ಬರ್ತಿದ್ರು, ಫಾರಿನ್ ಕಂಟ್ರಿಯಿಂದ, ಅಮೆರಿಕದಿಂದ ಬರ್ತಿದ್ರು, ಯು ಕೆ ಇಂದ ಬರ್ತಿದ್ರು.
ಹ್ಮ್. ಹ್ಮ್.
ಎಲ್ಲ ಇಲ್ಲಿ ಏಳೆಂಟು ಜನ ಇರ್ತಿದ್ರು.
ಹ್ಮ್.
ಅವರೆಲ್ಲ ಊಟ ಇಲ್ಲೇ ಮಾಡ್ತಿದ್ರು, ನಾಷ್ಟ ಊಟ ಸಂಗೀತ ಇರ್ತಿದ್ರು ಇಲ್ಲೇ.
ಇಲ್ಲೇ ಊಟ. ಅವ್ರಿಗೆ ಅವ್ರ ಅಲ್ಲಿ ಫ್ಯಾಕ್ಟ್ರಿ ಒಳಗೆ ಇಳಿದ ತಕ್ಷಣ ನಾನು ಅವ್ರು ರೆಡಿನೇ ಮಾಡ್ಬೇಕು ನಾನು ಅವ್ರಿಗೆ.
ಹೌದಲ್ರಿ.
ಹಾ,
ಭಾಳ ಖುಷಿ ಹೋಗ್ತಿದಾರೆ.
ತುಂಬಾ ಅವ್ರು ಇನ್ನೊಂದು ಫೋನ್ ಮಾಡ್ದಾಗ ಮೇಡಮ್ ನಾವು ನಿಮ್ಮ ಹತ್ರ ಊಟ ಮಾಡಿ ಅಂತ ಹೇಳ್ತಾರೆ.
ನಮಗೂ ಭಾಳ ಕಾಂಪಿಟೇಷನ್.
ಕೊತ್ತಲ್ ಬಸವೇಶ್ವರ ಸಮಿತಿ ಕಡ್ಲಿಂದ ಕಾಂಪಿಟಿಷನ್ ಇತ್ತು. ಅದಕ್ಕೆ ಯಾರು ಫಸ್ಟ್ ಬರ್ತಾರ ಅವ್ರಿಗೆ ಸಮಿತಿದು ಆಮ್, ಪ್ರಸಾದ ಮಾಡೋದಂತಿತ್ತು. ಅದಕ್ಕನು ನಂದು ಅದಕ್ಕ ಪಾಟೀಲ್ ಜಿ ಅವ್ರದ್ದಿತ್ತು. ಆ, ಏನೇ ಇರ್ಲಿ ನಮ್ ಇದ್ರಲ್ಲಿ ಬೆಳೆಯದಂತ ಅಂತ ಇರ್ಬೇಕಂತ. ಅದಕ್ಕ ಗೋಧಿ ಹಿಟ್ಟ, ತುಪ್ಪ, ಅಂಟ, ಮತ್ತ
ಅನು
ಗೋಧಿ ಹಿಟ್ಟ, ತುಪ್ಪ, ಅಂಟ, ಮತ್ತೆ ಡ್ರೈ ಫ್ರೂಟ್ಸ್ ಇದೆಲ್ಲ, ಬೆಲ್ಲ ಇದೆಲ್ಲ ಹಾಕಿ ನಾನು ಒಂದ್ ಸ್ವೀಟ್ ಮಾಡ್ತಾ ಇದ್ದೆ.
ಹ್ಮ್
ಅದು ಅವ್ರು ತುಂಬಾ ಇಷ್ಟಪಟ್ರು. ಅದಕ್ಕೆ ನಾನು ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ.
ಓಹೋ,
ಇವಾಗ ಕೊತ್ತಲ್ ಬಸವೇಶ್ವರ ಪ್ರಸಾದ ನಾನೇ ಮಾಡ್ತಾ ಇದ್ದೀನಿ.
ಕುಡಿದ್ರಿ?
ಗುಡಿದ ಪ್ರಸಾದ ನಾನೇ ಮಾಡ್ತಾ ಇದ್ದೀನಿ. ನನಗೆ ಬಂದಿದೆ ಅದು ಮಾಡೋದು.
ಹತ್ತು ಸಾವಿರ ರೂಪಾಯಿ ಪ್ರೈಸ್ ಕೊಡಿ.
ಹತ್ತು ಸಾವಿರ ರೂಪಾಯಿ ಪ್ರೈಸ್ ಕೊಟ್ಟು ನನಗೆ ಇದು ಮಾಡಿ ಬಹುಮಾನ ಮಾಡಿದ್ದಾರೆ.
ಕಾಂಪಿಟೇಷನ್ ಇತ್ತು.
ಅದಕ್ಕೆ ಇವಾಗ ಪ್ರೈ ನಾನೇ ಮಾಡ್ತಾ ಇದ್ದೀನಿ. ಅದು ಒಂದು ಗಾಠಿಯ ಒಂದು, ಎರಡು ಸ್ವೀಟ್ ಒಂದು ಖಾರ.
ಈ ಬೇರೆ ಬೇರೆ ಹೆಣ್ಮಕ್ಳಿಗೆ ತಗೊಂಡು ಹೆಲ್ಪ್ ತಗೊಂಡು ಅಥವಾ ಜಾಸ್ತಿ
ಹೆಲ್ಪ್ ಅಂದ್ರೆ ನೋಡಿ, ಒಂದ್ಸಲ ನಾನು ಒಂದ್ ಹೆಣ್ಮಗಳಿಗೆ ಕರ್ದಿದ್ದೀನಿ. ಅವಳಿಗೆ ಹಿಟ್ ನಾದ ಹಿಟ್ ನಾದಕ್ಕೆ ಬಂದಿಲ್ಲ ಅವಳಿಗೆ. ಅದು ನಾಲ್ಕು ಕಿಲೋ ಹಿಟ್ಟ. ಅದು ಯಾವ ತರ ಮತ್ತೆ ಮಾಡ್ಕೊಂಡೆ ನನ್ ನನ್ಗೆ ಗೊತ್ತು. ಇವ್ರ ಹೆಣ್ಮಕ್ಳು ಅದು ರೂಢ ಇರಂಗಿಲ್ಲ, ಅವ್ರಿಗೆ ಕಲಿಸ್ಬೇಕಂದ್ರ ಟೈಮ್ ಇರಂಗಿಲ್ಲ, ಸಡನ್ ಆರ್ಡರ್ಸ್ ಇರ್ತವೆ.
ಹ್ಮ್ ಎಲ್ಲ ನೀವೇ ರೆಡಿ ಮಾಡಿ?
ನಾನೇ ರೆಡಿ ಮಾಡ್ಕೋತೀನಿ.
ಊರಿಂದ ಬ- ಅಲ್ಲಿಂದ ಬರ್ಬೇಕಲ್ಲ, ಪ್ರಾಬ್ಲಮ್ ಇದೆ ಎಲ್ರಿಗೂ.
ಹೌದು ಸರ್, ಹೌದು ಸರ್.
ದೂರ ಆಗ್ತದ ಬರಕ.
ಮೊನ್ನೆ ಧರ್ಮಸ್ಥಳದವರು ಮಂಜುನಾಥ್ ಅವ್ರು ಅಂದ್ರು, ನೀವು ಟ್ರೈನಿಂಗ್ ಕೊಡ್ತೀರಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಇಲ್ಲಿ ಬಂದಿದ್ರು ಅವ್ರು, ಕೊಡ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ನಾಲ್ಕು ಜನ ನಾನು ನಾಲ್ಕು ಜನ ಚೆನ್ನಾಗಿರೋರು ಇಷ್ಟು ಕಾಣ್ಕೊಂಡು ತೊಗೊಂಡ್ಬಿಟ್ರೆ
ಟ್ರೈನಿಂಗ್ ಕೊಡ್ತೀನಿ ಅಂತ.
ಆಟ ಆಟ ರೀ.
ಹ್ಮ್
ಅಂದ್ರೆ
ಅವ್ರು ಮಾಡ್ತೀವಿ.
ಇವಾಗ ಹಾ ಇವಾಗ ಕೊತ್ತಲ್ ಬಸವೇಶ್ವರದ ಅದು ದೊಡ್ಡ ಪ್ರೋಗ್ರಾಮ್ ಇದೆ.
ಈ ಟ್ರೈನಿಂಗ್ ಎಲ್ಲ ತಯಾರಿ ಮಾಡಿ.
ಅದ್ರ ಸಲುವಾಗಿ ಇನ್ನ ಸ್ವೀಟ್ ಏನ್ ಮಾಡ್ಬೇಕಂತ, ಅದು ನಂದು ಏನ್ ಸ್ವೀಟ್ ಇದೆ ಅದೇ ಕೊಡ್ಬೇಕಾ ಅಥವಾ ಅದು ನಮ್ಮದದು ಚಲೋ ತುಪ್ಪ, ಹಾ ಚಲೋ ತುಪ್ಪದಾಗ ಅದು
ಹೌದು ರೀ, ಹೌದು.
ಅದು ಕಾಸ್ಟ್ಲಿ ಆಗ್ಲತ್ತದ ಅವ್ರಿಗೆ.
ಮಾಡ್ತಾ ಇರೋದು.
ರೈಟ್.
ಅದು ಕಾಸ್ಟ್ಲಿ, ಏಳ್ನೂರು ರೂಪಾಯಿ ಕೆಜಿ ಕೊಡ್ತಾ ಇದ್ದೀನಿ. ಅದಕ್ಕ ಎಲ್ರು
ಬಟ್ ಕಾಸ್ಟ್ಲಿ ಅಲ್ಲಮ್ಮ, ಕ್ವಾಲಿಟಿ ಅಲ್ಲ ಸರ್.
ಅದು ಅದು ಬೇಕಾಗಿಲ್ಲ ಮನ್ಸಿಗೆ.
ಕ್ವಾಲಿಟಿ ಅದ.
ಕ್ವಾಲಿಟಿ ಪ್ಲಸ್ ಹೆಲ್ತ್ ಅಲ್ಲ ಸರ್.
ಕ್ವಾಲಿಟಿ ಬೇಡ.
ಇಲ್ಲ, ಅದೆಲ್ಲ ಇಲ್ಲ, ಅದು ಖಾಲಿ ಬಸವರಾಜ್ ಪಾಟೀಲ್ ಅವ್ರು ಅಂತಾರೆ.
ಅದು ಅದೇ ಪಾಟೀಲ್ ಜಿ ಅವ್ರದ್ದು, ಅದೇ ಅವ್ರದ್ದು ಕಾನ್ಸೆಪ್ಟ್ ಅದೇ ಪಾಟೀಲ್ ಜಿ ಅವ್ರದ್ದು.
ಹಾಂ,
ಇವಾಗ
ಹಾ
ಅಲ್ಲ, ಒಳ್ಳೇದಾಗಲಿ.
ವಿಡಿಯೋ ಕಾಲ್
ಇವಾಗ ಕ್ವಾಂಟಿಟಿ ಜಾಸ್ತಿ ಇದೆ ಇವಾಗೆಲ್ಲ.
ಇಲ್ಲ
ಈಗ ಅವ ಚಾಲು ಮಾಡ್ಯಾನಲ್ರಿ.
ಅವರೊಬ್ರಿಲ್ಲ. ಅದೇ ಅಲ್ಲ.
ಸುವರ್ಣ ಮಹೋತ್ಸವ ಸಲುವಾಗ ಕ್ವಾಂಟಿಟಿ ಜಾಸ್ತಿ ಬೇಕಲ್ಲ ಅದಕ್ಕ.
ಮಾಡಿ ಮೇಡಮ್, ಒಳ್ಳೇದಾಗಲಿ.
ಮಾಡೋದು ನಾವು ಸಪ್ಲೈ ಮಾಡಲ್ಲ, ಅವರೇ ಬಂದು ಇಲ್ಲಿ ತಗೊಂಡ್ ಹೋಗ್ತಾರೆ. ನಮ್ಮ ಕೈಯಿಂದ ಸಪ್ಲೈ ಮಾಡೋದು ಆಗಲ್ಲ.
ಕೇಕ್ ರೀ, ಕೇಕ್ ರೀ.
ಕೇಟ್ರಿಂಗ್ ಇಲ್ಲ, ಕೇಟ್ರಿಂಗ್ ಏನೇ ಇರಲಿ.